ಮೆಡಿಟೇರಿಯನ್ ಸಮುದ್ರ ರಾಷ್ಟ್ರವಾದ Cyprus ಗೆ ಭೇಟಿ ನೀಡಿರುವ ಪ್ರಧಾನಿ modi ಅಲ್ಲಿನ ಸರ್ಕಾರ ತನ್ನ ಅತ್ಯುನ್ನತ ಪ್ರಶಸ್ತಿ ನೀಡಿ ಗೌರವಿಸಿದೆ. Cyprus ಅಧ್ಯಕ್ಷ Nikos Christodoulides ಅವರು ಪ್ರಧಾನಿ narendra modi ಅವರಿಗೆ Cyprus ಅತ್ಯುನ್ನತ ನಾಗರಿಕ ಗೌರವ the Grand Cross of the Order of Makarios Third ಪ್ರಶಸ್ತಿ ನೀಡಿ ಗೌರವಿಸಿದರು. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ನಂತರ ಐದು ದಿನಗಳ ಅಧಿಕೃತ ವಿದೇಶ ಪ್ರವಾಸಕ್ಕೆ ತೆರಳಿರುವ ಪ್ರಧಾನಿ modi ಅವರು ಮೊದಲಿಗೆ ಎರಡು ದಿನಗಳ ಭೇಟಿಗಾಗಿ ಮೆಡಿಟೇರಿಯನ್ ಸಮುದ್ರ ರಾಷ್ಟ್ರವಾದ Cyprus ನಲ್ಲಿದ್ದಾರೆ. ಇನ್ನು ಕಳೆದ ಎರಡು ದಶಕಗಳಲ್ಲಿ Cyprus ಗೆ ಭೇಟಿ ನೀಡುತ್ತಿರುವ ಮೊದಲ ಪ್ರಧಾನಿ ಅವರಾಗಿದ್ದಾರೆ. ಇನ್ನು ಪ್ರಶಸ್ತಿ ಸ್ವೀಕರಿಸಿದ ಪ್ರಧಾನಿ narendra modi ಅವರು, ಈ ಗೌರವವು ನನಗೆ narendra modi ಅವರಿಗೆ ಸಂದ ಗೌರವ ಮಾತ್ರವಲ್ಲ, ಇದು ಒಂದು ಪಾಯಿಂಟ್ ನಾಲ್ಕು ಬಿಲಿಯನ್ ಭಾರತೀಯರಿಗೆ ಸಂದ ಗೌರವ, ಇದು ಅವರ ಶಕ್ತಿ ಮತ್ತು ಆಕಾಂಕ್ಷೆಗಳಿಗೆ ಸಂದ ಗೌರವವಾಗಿದೆ ಎಂದು ಪ್ರಧಾನಿ modi ಹೇಳಿದರು. ಇದು ಭಾರತ ಸಂಸ್ಕೃತಿ, ಮೌಲ್ಯಗಳು ಮತ್ತು ವಸುಧೈವ ಕುಟುಂಬಕಂ ಎಂಬ ತತ್ವಶಾಸ್ತ್ರದ ಮುನ್ನಡೆಯನ್ನು ಪ್ರತಿನಿಧಿಸುತ್ತದೆ. ನಾನು ಈ ಪ್ರಶಸ್ತಿಯನ್ನು ಭಾರತ ಮತ್ತು Cyprus ನಡುವಿನ ಸ್ನೇಹಕ್ಕಾಗಿ, ತಮ್ಮ ಹಂಚಿಕೆಯ ಮೌಲ್ಯಗಳಿಗೆ ಮತ್ತು ಭಾರತದ ಬಗ್ಗೆ Cyprus ತಿಳುವಳಿಕೆಗೆ ಅರ್ಪಿಸುತ್ತೇನೆ ಎಂದರು. ಹಾಗಾಗಿ ಎಲ್ಲ ಭಾರತೀಯರ ಪರವಾಗಿ ಅತ್ಯಂತ ನಮ್ರತೆ ಮತ್ತು ಕೃತಜ್ಞತೆಯಿಂದ ಈ ಗೌರವವನ್ನು ಸ್ವೀಕರಿಸುವುದಾಗಿ ಪ್ರಧಾನಿ modi ಹೇಳಿದರು. ಜೊತೆಗೆ ಇದು ಶಾಂತಿ, ಭದ್ರತೆ ಮತ್ತು ಸಾರ್ವಭೌಮತ್ವ, ಪ್ರಾದೇಶಿಕ ಸಮಗ್ರತೆ ಮತ್ತು ಅಭಿವೃದ್ಧಿಗೆ ಎರಡೂ ರಾಷ್ಟ್ರಗಳ ಹಂಚಿಕೆಯ ಬದ್ಧತೆಯನ್ನು ಬಲಪಡಿಸುತ್ತಿದೆ ಎಂದು ಹೇಳಿದ್ದಾರೆ. ಇನ್ನು ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಸ್ಥಾಪಿಸಲಾದ Grand Cross of the Order of Makarios Third Cyprus ನಲ್ಲಿ ಪ್ರತಿಷ್ಠಿತ ಗೌರವವಾಗಿದ್ದು, ದೇಶದ ಮೊದಲ ಅಧ್ಯಕ್ಷ ಅರ್ಚಿಶ್ ಮಕೋರಿಯಸ್ ಥರ್ಡ್ ಅವರ ಹೆಸರನ್ನು ಇಡಲಾಗಿದೆ. ಇದು ಅತ್ಯುತ್ತಮ ಕೊಡುಗೆಗಳು ಮತ್ತು ಸಾಧನೆಗಳನ್ನು ಗುರುತಿಸುತ್ತದೆ. ಹಾಗಾಗಿ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಸ್ಥಾಪಿಸಲಾದ Order of Makarios Third Cyprus ಅಥವಾ ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ನೀಡಿದ ಅಸಾಧಾರಣ ಸೇವೆ ಮತ್ತು ಕೊಡುಗೆಗಳನ್ನು ಗುರುತಿಸುತ್ತದೆ. Cyprus ಒಂದು ಚಿಕ್ಕ ಯುರೋಪಿಯನ್ ದೇಶವಾಗಿದ್ದರೂ ಪಶ್ಚಿಮ ಏಷ್ಯಾ ಮತ್ತು ಯುರೋಪಿಯನ್ ನಡುವೆ ನೆಲೆಗೊಂಡಿರುವುದರಿಂದ ಆಯಕಟ್ಟಿನ ದೃಷ್ಟಿಯಿಂದ ಅತ್ಯಂತ ಸೂಕ್ಷ್ಮವಾಗಿದೆ. ಇದರ ಉತ್ತರ ಭಾಗವು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಿಂದ ಟರ್ಕಿಯ ಮಿಲಿಟರಿ ಆಕ್ರಮಣಕ್ಕೆ ಒಳಗಾಗಿದೆ. ಅದನ್ನು ನಾರ್ದರ್ನ್ Cyprus ಟರ್ಕಿಶ್ ರಿಪಬ್ಲಿಕ್ ಎಂದು ಟರ್ಕಿ ಮಾತ್ರ ಗುರುತಿಸುತ್ತದೆ. ಆದರೆ ಪ್ರಪಂಚದ ಉಳಿದ ಯಾವುದೇ ದೇಶಗಳು ಅದನ್ನು ಮಾನ್ಯ ಮಾಡುವುದಿಲ್ಲ. ಹಾಗಾಗಿ ಪ್ರಧಾನಿ modi ಭೇಟಿ ನೀಡಿದ ಪ್ರದೇಶವು ಟರ್ಕಿ ಆಕ್ರಮಿಸಿಕೊಂಡಿರುವ ಗಡಿಯ ಸಮೀಪದಲ್ಲಿದೆ. ಇದು ಕೇವಲ ಕಾಕತಾಳೀಯಲ್ಲ, ಬದಲಿಗೆ ಇದು ಸ್ಪಷ್ಟ ಸಂದೇಶವಾಗಿದೆ. ಭಾರತವು ಮೊದಲ ಬಾರಿಗೆ ಇಂತಹ ದೇಶಕ್ಕೆ ಇಷ್ಟು ಬಹಿರಂಗವಾಗಿ ಭೇಟಿ ನೀಡಿದೆ. ಹಾಗಾಗಿ ಟರ್ಕಿ ಅಕ್ರ ಆಕ್ರಮಿಸಿಕೊಂಡಿರುವ ಭೌಗೋಳಿಕ ರಾಜಕೀಯ ಸಂಘರ್ಷದಲ್ಲಿರುವ ಪ್ರದೇಶಕ್ಕೆ ಪ್ರಧಾನಿ ಮೋದಿಯವರ ಭೇಟಿ ಭಾರತವು ಈಗ ಸಮತೋಲಿತ ರಾಜಕಾರಣ ಮಾಡುವುದಿಲ್ಲ ಎಂಬುದನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಭಾರತವು ತನ್ನ ಭದ್ರತೆ ಮತ್ತು ಹಿತಾಸಕ್ತಿಗಳಿಗಾಗಿ ಜಾಗತಿಕ ಮಟ್ಟದಲ್ಲಿ ಹೆಜ್ಜೆ ಇಡಲು ಹಿಂಜರಿಯುವುದಿಲ್ಲ ಎನ್ನುವ ಸ್ಪಷ್ಟ ಸಂದೇಶ ರವಾನಿಸಿದೆ.